ಶೀಘ್ರದಲ್ಲೇ 300 ನಿವೇಶನ ವಿತರಣೆ: ಸಿ.ಪುಟ್ಟರಂಗಶೆಟ್ಟಿ. ಮೇಗಲ ಉಪ್ಪಾರ ಬೀದಿ ನಿವಾಸಿಗಳಿಂದ ಶಾಸಕರಿಗೆ ಸನ್ಮಾನ. ನಗರದ ಡಿವಿಯೇಷನ್ ರಸ್ತೆ ಅಗಲೀಕರಣದಲ್ಲಿ ಮನೆ ಕಳೆದುಕೊಂಡವರಿಗೆ ಶೀಘ್ರದಲ್ಲೇ 300 ನಿವೇಶನ ವಿತರಣೆ ಮಾಡಲಾಗುವುದು ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಹೇಳಿದರು. ನಗರದ ಮೇಗಲ ಉಪ್ಪಾರ ಬೀದಿಗೆ ಭೇಟಿ ನಿವಾಸಿಗಳಿಂದ ಸನ್ಮಾನ ಸ್ವೀಕರಿಸಿ, ನಿವಾಸಿಗಳಿಂದ ಅಹವಾಲು ಸ್ವೀಕರಿಸಿ ಮಾತನಾಡಿದರು. ನಿವೇಶನ ಕೊಡುವುದು ಸುಲಭವಲ್ಲ. ಹಳ್ಳಿಗಳಲ್ಲಿ 1973ರಲ್ಲಿ ನಿವೇಶನ ಕೊಟ್ಟಿದ್ದಾರೆ ಹೊರತು 51 ವರ್ಷಗಳಿಂದ ನಿವೇಶನ ನೀಡಿಲ್ಲ. ನಿಮ್ಮಲ್ಲೂ ಅದೇ ಆಗಿದೆ. 2008ರಲ್ಲಿ ನಿವೇಶನ ವಿತರಣೆಗೆ ಅನುಮೋದನೆ ಆಗಿದ್ದು, ಅದನ್ನು ಸಂಪೂರ್ಣ ಲೇಔಟ್ ಮಾಡಲು 43 ಕೋಟಿ ರು ಬೇಕು. ಸರ್ಕಾರವನ್ನು ಅನುದಾನ ಕೇಳಲಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಿನ ದಿನಗಳಲ್ಲಿ ಕೊಡುವುದಾಗಿ ಹೇಳಿದ್ದಾರೆ. ನಗರದ ಡಿವಿಯೇಷನ್ ರಸ್ತೆ ಅಗಲೀಕರಣದಲ್ಲಿ ಮನೆಗಳನ್ನು ಕಳೆದುಕೊಂಡವರಿಗೆ ತುರ್ತಾಗಿ 300 ನಿವೇಶನ ಕೊಡಬೇಕಿದೆ. ಆವಾಗ ನಿಮ್ಮ ಬಡಾವಣೆಗೆ 3 ನಿವೇಶನ ಕೊಡಬಹುದು. ಬೀದಿಗೆ ರಸ್ತೆ ಮಾಡಿಸಿಕೊಡುವುದಾಗಿ ಹೇಳಿದರು. ಬೀದಿಯಲ್ಲಿ ಯಜಮಾನರಾದ ನಾಗಣ್ಣ, ಸಿಬಿ ನಾಗರಾಜು, ಕುಮಾರ್ ಶಂಕರ್, ಆನಂದ್, ಮುಖಂಡರಾದ ಜಿಲ್ಲಾ ಉಪ್ಪಾರ ಯುವಕರ ಸಂಘದ ಅಧ್ಯಕ್ಷ ಜಯಕುಮಾರ್, ಉಪಾಧ್ಯಕ್ಷ ಬಿ ಸ್ವಾಮಿ, ಬಂಗಾರು ನಾಗರಾಜು ಇತರರು ಹಾಜರಿದ್ದರು. ವರದಿ ಹೋಮನಂಜುಂಡ ನಾಯಕ, NKS TV4, ಚಾಮರಾಜನಗರ.